ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sira public news. ನಾನು ನಿಮ್ಮ ನವೀನ್ ಸೂರ್ಯ. ಶಿರಾ ತಾಲೂಕಿನ ಹೆಮ್ದೊರೆ ಗ್ರಾಮದಲ್ಲಿ ಶನಿವಾರ ಅಭಿಮನ್ಯು ಕ್ರಿಕೆಟರ್ಸ್ ಯುವಕರು ಆಯೋಜನೆ ಮಾಡಿದ್ದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಗೆದ್ದೇ ಗೆಲ್ಲುತ್ತೇನೆ ಎಂಬ ವಿಶ್ವಾಸ, ಪಂದ್ಯದ ಸಹಪಾಠಿಗಳನ್ನು ಸ್ನೇಹಪೂರ್ವಕವಾಗಿ ನಡೆಸಿಕೊಂಡು ಕ್ರಿಕೆಟ್ ಪಂದ್ಯ ಆಟ ಆಡಿದಾಗ ಗೆಲುವು ತಾನಾಗೇ ಲಭಿಸಲಿದೆ ಎಂದರು. ಇದರ ಬೆನ್ನಲ್ಲೇ ಗ್ರಾಮೀಣ ಪ್ರದೇಶದ ಯುವಕರು ಕ್ರಿಕೆಟ್ ಅಷ್ಟೇ ಮಹತ್ವವನ್ನು ಕೊಕ್ಕೋ, ಕಬಡ್ಡಿ ಪಂದ್ಯಾವಳಿಗೆ ನೀಡುವ ಮೂಲಕ ಗ್ರಾಮೀಣ ಕ್ರೀಡೆಗಳನ್ನು ಉಳಿಸಿ ಬೆಳೆಸುವಂತಹ ಕೆಲಸ ಮಾಡಬೇಕಿದೆ. ಶಿರಾ ಕ್ಷೇತ್ರದ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿ ಬಿ ಜಯಚಂದ್ರರವರ ಪರಿಶ್ರಮದ ಫಲವಾಗಿ ಶಿರಾ ನಗರದಲ್ಲಿ ನೂರೈವತ್ತು ಕೋಟಿ ರೂಪಾಯಿ ವೆಚ್ಚದ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣವಾಗಲಿದ್ದು, ಶಿರಾ ವಿಶ್ವ ಭೂಪಟದಲ್ಲಿ ಗುರುತಿಸಿಕೊಳ್ಳಲಿದೆ ಎಂದು ನಮಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು. ಹೆಮ್ದೊರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ಮಾತನಾಡಿ, ಕ್ರೀಡಾಕೂಟಗಳು ಹಳ್ಳಿಯ ಯುವಕರಲ್ಲಿ ಸ್ನೇಹ ಬಾಂಧವ್ಯ ವೃದ್ಧಿಸಿಕೊಳ್ಳಲು ಸಹಕಾರಿಯಾಗುತ್ತವೆ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವದಿಂದ ಆಟ ಆಡಿ ಯಶಸ್ಸು ಸಾಧಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆ ಎನ್ ಮಂಜುನಾಥ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸುವ ಮೂಲಕ ಯುವಕರಲ್ಲಿ ಕ್ರೀಡೆ ಬಗ್ಗೆ ನವಚೈತನ್ಯ ಮೂಡಿಸುತ್ತಿರುವುದು ಹರ್ಷದಾಯಕ ಎಂದರು. ಈ ಕ್ರಿಕೆಟ್ ಪಂದ್ಯಾವಳಿಗೆ ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿಗಳನ್ನು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ನೀಡಿದರೆ, ದ್ವಿತೀಯ ಬಹುಮಾನವಾಗಿ ಐದು ಸಾವಿರ ರೂಪಾಯಿಗಳನ್ನು ಸಿರಿ ಮೊಬೈಲ್ಸ್ನ ಮಾಲೀಕರಾದ ಎಚ್ ಆರ್ ವಿಕ್ರಮ್ ನೀಡಿ ಕ್ರೀಡೆಗೆ ಸಹಕರಿಸಿದರು. ಈ ಸಂದರ್ಭದಲ್ಲಿ ಹೆಮ್ದೊರೆ ಗ್ರಾಮ ಪಂಚಾಯತ್ ಸದಸ್ಯರಾದ ಆನಂದ್, ಶಿವಣ್ಣ, ಮಾಜಿ ಸದಸ್ಯ ಮೋಹನ್, ಮಂಜುನಾಥ್, ಗುಣ್ಣಯ್ಯ, ಲಿಂಗರಾಜು, ಪೊಲೀಸ್ ಗುಂಡಾನಾಯಕ, ಅಭಿಮನ್ಯು ಕ್ರಿಕೆಟರ್ಸ್ನ ಮಧು ಕುಮಾರ್ ಸೇರಿದಂತೆ ಹಲವಾರು ಯುವಕರು, ಕ್ರೀಡಾ ಪ್ರೇಮಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪ್ರದೇಶಗಳಲ್ಲಿ ಕ್ರೀಡೆಗಳು ಇವತ್ತು ನಶಿಸಿ ಹೋಗುತ್ತಿದ್ದಾವೆ. ಆದ್ರೂ ಯಮ್ದರೆ ಪಂಚಾಯತಿಯ ಯಮ್ದರೆಯ ಒಂದು ಅಭಿಮಾನಿ ಕ್ರಿಕೆಟರ್ಸ್ ಇವರು ಒಂದು ಆಯೋಜನೆ ಮಾಡಿ ಒಂದು ಕ್ರೀಡೆಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಹಿಂದೆನೆ ಶಿರಾದಲ್ಲಿ ಸುಮಾರು ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಆದಂಥ, ದೆಹಲಿ ವಿಶೇಷ ಪ್ರತಿನಿಧಿಗಳು ಆದಂಥ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಒಂದು ಅಂತಾರಾಷ್ಟ್ರೀಯ ಸ್ಟೇಡಿಯಂ ಮಾಡಬೇಕು ಅಂತೇಳಿ ಜಾಗ ಗುರುತಿಸಿದ್ದಾರೆ. ಅದು ಶೀಘ್ರದಲ್ಲೇ ನೆರವೇರುತ್ತೆ. ನಿಮ್ಮಲ್ಲೂ ಯಾರಾದರೂ ಆಸಕ್ತಿ ಇದ್ದು ಮುಂದೆ ಬಂದು ಇವತ್ತು ರಾಜ್ಯ ಮಟ್ಟಕ್ಕೆ ಅಥವಾ ಜಿಲ್ಲಾ ಮಟ್ಟಕ್ಕೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕ್ರೀಡಾಪಟುಗಳಾಗುವ ಪ್ರತಿಭೆಗಳಿರ್ಬೋದು, ಅಂಥವರಿಗೆ ಒಂದು ಪ್ರೋತ್ಸಾಹನೂ ಸಿಗುತ್ತೆ ಅಂತ ಈಗ ಈ ಈ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ಆಯೋಜಿಸಿರುವ ಎಲ್ಲ ಆಯೋಜಕರಿಗೆ ಹಾಗೂ ಎಲ್ಲ ನನ್ನ ಮುಖಂಡರಿಗೆ ವಂದಿಸಿ ನನ್ನ ಮಾತು.
ಹಮ್ಮಿಕೊಂಡಿರ್ತಕ್ಕಂಥ ಸುತ್ತಮುತ್ತ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಇಲ್ಲಿ ಸೇರಿ ಕೆಲಸವನ್ನು ಕ್ರೀಡಾಕೂಟದ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀರೋ ಇದರಲ್ಲಿ ಯಶಸ್ವಿಯಾಗಿ ಇದರಲ್ಲಿ ಗೆದ್ದು ನೀವು ಜಿಲ್ಲಾ ಮಟ್ಟಕ್ಕೆ ಒಂದು ಹೋಗೋ ಒಂದು ಗೆಲುವನ್ನು ತಂದುಕೊಡ್ರಿ. ಜಿಲ್ಲಾ ಮಟ್ಟದಲ್ಲೂ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟಕ್ಕೆ ಮುಟ್ಟ ಅಂತ ನಮ್ಮ ಯುವಕರು ಇಲ್ಲಿದ್ದೀರ. ಅತಿ ಹೆಚ್ಚಾಗಿ ನಮ್ಮನ್ನು ಗುರುತಿಸ್ಕೊಂಬಬೇಕಂದ್ರೆ ನಾವೊಂದು ಯಾವುದಾದ್ರೂ ಒಂದು ಛಲ ಇರಬೇಕು, ಹಠ ಇರಬೇಕು. ನಮ್ಮ ಮಂಜಣ್ಣವ್ರು ಹೇಳ್ದಂಗೆ ಯಾವುದಾದ್ರೂ ಒಂದು ಗುರಿ ಇಟ್ಕೋಬೇಕು. ನಾವು ಗುರಿ ಇರಬೇಕು, ಗುರು ಇರಬೇಕು. ಗುರು ಹಿಂದೆ ಗುರಿ ಮುಂದೆ ಎಂಬ ಒಂದು ವಿಚಾರ ನಾವು ತಿಳ್ಕೊಂಡು ಎಷ್ಟಾಗುತ್ತಷ್ಟು ನೀವು ಶಕ್ತಿ ಮೀರಿ ಪ್ರಯತ್ನ ಮಾಡಿರಿ. ನಿಮ್ಮ ಸಪೋರ್ಟಿಗೆ ನಾವೆಲ್ಲ ಇರ್ತೀವಿ. ನೀವೆಲ್ಲವರೆಗೂ ರೀಚಾಗಿ ನಾವು ಹೋಗ್ತೀವಿ ಅಂತೀರ, ಅದಕ್ಕೆ ನಮ್ಮ ಬೆಂಬಲ ಇರುತ್ತೆ. ನೀವು ನಮ್ಮ ಪಂಚಾಯತಿ ಪಿ ಡಿ ಒ ಸರ್ ಬರಬೇಕಿತ್ತು.
ಗ್ರಾಮಾಂತರದಲ್ಲಿ ಭಾಳ ಅತ್ಯುತ್ತಮ. ಏಕೆಂದರೆ ಕ್ರಿಕೆಟು ಭಾಳ ನಮ್ಮ ಒಂದು ರಾಷ್ಟ್ರೀಯ ಕ್ರೀಡೆ. ಈ ರಾಷ್ಟ್ರೀಯ ಕ್ರೀಡೆಯು ಸಹ ನಮ್ಮ ಗ್ರಾಮಾಂತರದಲ್ಲಿ ನಡೆಯುವುದು ಭಾಳ ಅತ್ಯುತ್ತಮ. ಯಾಕೆಂದರೆ ಯಾರಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದು ಯಾವತ್ತೂ ಗೊತ್ತಾಗಲ್ಲ. ಆ ಒಂದು ಗ್ರಾಮಾಂತರದಲ್ಲಿ ನಡೆಯುವಂಥ ಒಂದು ಕ್ರೀಡೆಯಲ್ಲಿ ಎಲ್ಲರೂ ಸಹ ಭಾಗವಹಿಸಿ ಈ ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟನ್ನು ಯಶಸ್ವಿಗೊಳಿಸಿ, ಅದೇ ರೀತಿ ಈ ಒಂದು ಕ್ರಿಕೆಟ್ ಯಶಸ್ವಿಯಾಗಲಿ. ಯಾಕೆಂದರೆ ಸೋಲು ಅಥವಾ ಗೆಲುವು, ಸೋಲೇ ಗೆಲುವಿನ ಸೋಪಾನ. ಯಾಕೆಂದರೆ ಇವತ್ತು ಯುವಕರು ಇವತ್ತು ಸೋಲ್ಬೋದು ಅಥವಾ ಗೆಲ್ಬೋದು, ಯಾವುದೇ ಒಂದು ಜಿದ್ದಿಲ್ಲದೆ ಅವತ್ತು ಯಾರಿಗೇ ಆಗಲಿ, ಯಾವ ಊರಿನವ್ರಿಗೆ ಆಗಲಿ ಕಪ್ಪು ಪರವಾಗಿಲ್ಲ. ಅದೇ ರೀತಿ ಪ್ರೀತಿ ವಿಶ್ವಾಸದಿಂದ ತಾವುಗಳು ಈ ಒಂದು ಕ್ರಿಕೆಟನ್ನು ಯಶಸ್ವಿಗೊಳಿಸ್ಕೊಂಡು ಹೋಗ್ರಿ. ಪ್ರತಿ ವರ್ಷವೂ ಸಹ ಇದೇ ರೀತಿ ನಡೆಸ್ಕೊಂಡು ಹೋಗ್ಲಿ ಅಂತ ಈ ಏನು ಕ್ರಿ ಅಭಿಮನ್ಯು ಕ್ರಿಕೆಟ್ನ ಯುವ ಮುಖಂಡರುಗಳಿದಾರೋ, ಶಿವು ಮತ್ತು ಕುಮಾರು, ಇನ್ನು ಯಾರ್ಯಾರಿದ್ದಾರೋ ಎಲ್ಲ ಇದೇ ರೀತಿ ನಡೆಸ್ಕೊಂಡು ಹೋಗ್ಲಿ ಅಂತ ತಮ್ಮಲ್ಲೆಲ್ಲ ಕೇಳಿಕೊಂಡು ವೇದಿಕೆ ಮೇಲಿರೋ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.